ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಮೊದಲಿಗೆ ನಿಮ್ಮೆಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮೆಲ್ಲರ ಜೀವನದಲ್ಲಿ ಸದಾಕಾಲ ಆ ಶ್ರೀರಾಮರ ರಕ್ಷೆ ಅನ್ನೋದು ಇರಲಿ ಅಂತಂದ್ಬಿಟ್ಟು ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಈಗ ಗುರುವಾರ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಇವಾಗ ಗ್ಯಾಸ್ ಸ್ಟವ್ನ ಒರೆಸಿ ಪಾತ್ರೆಗಳೆಲ್ಲ ಜೋಡಿಸಿಡ್ತಾ ಇದ್ದೀನಿ. ಪಾತ್ರೆಗಳು ನೋಡ್ತಾ ಇರ್ಬೋದು, ಇತ್ತೀಚೆಗಂತೂ ಅದೆಷ್ಟು ಪಾತ್ರೆಗಳು ಬೀಳುತ್ತೆ ಅಂತಂದರೆ ತುಂಬಾ ಬೀಳುತ್ತೆ ಪಾತ್ರೆಗಳು. ಒಂದು ಟಬ್ಬು ತುಂಬೋಗ್ತಾ ಇರುತ್ತೆ, ಯಾವಾಗಲೂ ಇಷ್ಟಿರುತ್ತೆ ಇವಾಗ ಪಾತ್ರೆಗಳು. ಹಾಗೆ ನಾನು ಗ್ಯಾಸ್ ಸ್ಟವ್ನ ನೈಟೇ ಎಲ್ಲ ಒರೆಸಿಟ್ಟಿರ್ತೀನಿ. ಬೆಳಗ್ಗೆ ಮನೆಯೆಲ್ಲ ಕಸ ಗುಡಿಸ್ತೀನಲ್ವಾ, ಕಸ ಗುಡಿಸಿದಾಗ ಧೂಳು ಅನ್ನೋದು ಒಂದು ಸ್ವಲ್ಪ ಹೋಗಿ ಗ್ಯಾಸ್ ಸ್ಟವ್ ಮೇಲೆ ಕೂತಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಡ್ರೈ ಕ್ಲಾತಿಂದ ಒರೆಸಿ ಆಮೇಲೆ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇವಾಗ ಮೊದಲಿಗೆ ಪಾತ್ರೆಗಳನ್ನೆಲ್ಲ ಜೋಡಿಸಿಟ್ಟು ಆಮೇಲೆ ರೈಸ್ಗೆ ಇಡ್ತೀನಿ. ಇನ್ನು ತಮ್ನೈಲಲ್ಲಿ ಹೇಳ್ದಾಗೆ ಈ ಟೈಮಲ್ಲಾದ್ರೂ ನಾನು ಒಂದು ವರ್ಷ ಯೂಟ್ಯೂಬನ್ನು ಬಿಟ್ಟು ಜಾಬ್ ಮಾಡೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಲಾಸ್ಟ್ ಒಂದು ವಿಡಿಯೋ ಹಿಂದೆ ಏನೋ ನಾನು ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ತೋರಿಸಿದ್ನಲ್ವ, ಆವಾಗ ಜಾಬ್ಗೆ ಅಪ್ಲೈ ಮಾಡೋದಕ್ಕಂತ ಆ ಸರ್ಟಿಫಿಕೇಟ್ಸ್ ಎಲ್ಲ ತೆಗ್ದಿದ್ದೆ, ಅಪ್ಲೈನೂ ಮಾಡಿದೆ. ಮಾಡಿದಾದಮೇಲೆ ಇಂಟರ್ವ್ಯೂ ಬಂತು. ಅದು ವರ್ಕ್ ಫ್ರಮ್ ಹೋಮೇ ಆಗಿರೋದ್ರಿಂದ ವೀಡಿಯೋ ಕಾಲಲ್ಲಿ ಇಂಟರ್ವ್ಯೂ ಅಂತ ಬಂತು. ಅದನ್ನು ಅಟೆಂಡ್ ಮಾಡೋದಕ್ಕೇ ನನಗೆ ಭಯ ಆಗ್ತಾಯಿತ್ತು. ಯಾಕಂದರೆ ನಾನು ಜಾಬ್ ಬಿಟ್ಟು ಒಂದು ಏಳು ವರ್ಷ ಆಗಿದೆ ಅಲ್ವಾ, ಇವಾಗ ಜಾಬ್ ನಾನು ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಭಯ ಆಗ್ತಾಯಿತ್ತು ಇಂಟರ್ವ್ಯೂ ಎಲ್ಲ ಅಟೆಂಡ್ ಮಾಡೋದಕ್ಕೆ. ಜಾಬ್ಗೆ ಅಪ್ಲೈ ಮಾಡಬೇಕಾದ್ರೆ ನನ್ನ ಹಸ್ಬೆಂಡ್ ಹೆಲ್ಪು ಸಹ ತಗೊಂಡಿದ್ದೆ. ಅವರು ಬೇಡ ಬೇಡ ಅಂತಲೇ ಇದ್ದರು. ನಾನು ಇಲ್ಲ ಮಾಡ್ತೀನಿ, ನಿಮಗೇನಾದರೂ ಒಂದು ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ, ಮಾಡ್ತೀನಿ ಅಂತಂದ್ಬಿಟ್ಟು ಅಪ್ಲೈ ಮಾಡಿದೆ. ಇಂಟರ್ವ್ಯೂ ಬಂತಲ್ವ, ಆವಾಗ ಅಟೆಂಡ್ ಮಾಡೋದಕ್ಕೆ ಒಂದು ಸ್ವಲ್ಪ ಭಯ ಆಗ್ತಾಯಿತ್ತು. ಆಮೇಲೆ ಹೋಗಿ ನನ್ನ ಹಸ್ಬೆಂಡ್ನ ಕೇಳಿದೆ, ಈ ರೀತಿಯಾಗಿ ಇಂಟರ್ವ್ಯೂ ಅಟೆಂಡ್ ಮಾಡಬೇಕಲ್ವಾ, ಏನು ಮಾಡೋದು, ನನಗೆ ಭಯ ಆಗ್ತಾಯಿದೆ ಅಂತ ಹೇಳಿದ್ದಕ್ಕೆ ಅವ್ರು ಇದ್ಕೊಂಡು, ನಿನಗೆ ಒಬ್ಬ ಒಳ್ಳೆ ಗೃಹಿಣಿಯಾಗಿ ಇರೋದಕ್ಕೆ ಇಷ್ಟಪಡ್ತಾ ಇದ್ದೆ ಅಲ್ವಾ. ಮೊದಲೆಲ್ಲ ನಾನು ಅವ್ರ ಜೊತೆ ಹೇಳಿದ್ದೆ, ನನಗೆ ಜಾಬ್ ಮಾಡೋದಕ್ಕೆಲ್ಲ ಇಷ್ಟ ಇಲ್ಲ, ನಾನೊಬ್ಬ ಪರ್ಫೆಕ್ಟ್ ಗೃಹಿಣಿಯಾಗಿ ಇರಬೇಕು ಅಂತಂದ್ಬಿಟ್ಟು ಇಷ್ಟಪಡ್ತೀನಿ ಅಂತಂದ್ಬಿಟ್ಟು ಹೇಳಿದ್ದೆ. ಅದಕ್ಕೆ ತಕ್ಕಂಗೆ ಅವರೂ ಸರಿ ಆಯಿತು ಅಂತಂದಿದ್ರು. ಇವಾಗ ಮನೆ ಮಾಡ್ಕೊಂಡಿರೋದ್ರಿಂದ ಒಂದು ಸ್ವಲ್ಪ ಕಮಿಟ್ಮೆಂಟ್ಸ್ ಎಲ್ಲ ಇದೆ ಅಲ್ವಾ, ಆ ಕಮಿಟ್ಮೆಂಟ್ಸ್ಗೆ ಅವರು ಅರ್ನ್ ಮಾಡೋ ಅಮೌಂಟೇ ಸರಿ ಹೋಗ್ತಾ ಇದೆ, ಏನು ಉಳಿತಾನೇ ಇಲ್ಲ. ಅದಕ್ಕೆ ಒಂದು ವರ್ಷ ಆದ್ರೂ ನಾನು ಜಾಬ್ ಮಾಡ್ತೀನಿ ಈ ಟೈಮಲ್ಲಿ ಅಂತ ಹೇಳಿದ್ದಕ್ಕೆ ಅವರು ಬೇಡ ಅಂತಂದರು. ನಾನಿಲ್ಲ ಮಾಡ್ತೀನಿ ಅಂತ ಹಠ ಮಾಡಿದ್ದಕ್ಕೆ ಸರಿ ಅಂತ ಒಪ್ಕೊಂಡಿದ್ರು.
ಇಂಟರ್ವ್ಯೂ ಬಂದಾಗ ನನಗೊಂಥರ ಭಯ ಆಗ್ತಾಯಿತ್ತು. ಆಮೇಲೆ ಅವ್ರು ಹೇಳಿದ್ರು, ನಿನ್ನ ಇಷ್ಟಗಳಿಗೆ ನಾನು ಯಾವತ್ತೂ ಅಡ್ಡಿ ಬರೋದಿಲ್ಲ, ನೀನು ಇಷ್ಟಪಟ್ಟು ಜಾಬ್ ಮಾಡ್ತೀನಿ ಅಂತ ಹೇಳಿದಿದ್ರೆ ನಾನು ಓಕೆ ಆಯಿತು ಮಾಡು ಅಂತ ಹೇಳ್ತಾ ಇದ್ದೆ. ಆದರೆ ನೀನು ಈ ಒಂದು ಟೈಮಲ್ಲಿ ಈ ಕಷ್ಟಗಳನ್ನೆಲ್ಲ ನೋಡಿಬಿಟ್ಟು ನಾನು ಜಾಬ್ ಮಾಡ್ತೀನಿ ಅಂತ ಹೇಳ್ತಾ ಇರೋದು ನಿನಗೆ ಇಷ್ಟ ಇಲ್ಲ, ಬೇಡ ಸುಮ್ಮನೆ ಯಾಕೆ, ನಾನು ಒಂದು ವರ್ಷ ಹೆಂಗೋ ದುಡ್ದು ಈ ಒಂದು ಕಮಿಟ್ಮೆಂಟ್ಸ್ನೆಲ್ಲ ಸಾಲ್ವ್ ಮಾಡ್ತೀನಿ, ನೀನು ಇಷ್ಟು ದಿನ ಹೇಗಿದ್ದೋ ಹಾಗೇ ಇರು, ಬೇಕಿದ್ದರೆ ಯೂಟ್ಯೂಬ್ನ ಮಾಡ್ಕೊಂಡು ಹೋಗು ಸಾಕು, ಅದೊಂದೇ ಸಾಕು, ಇನ್ನೇನು ಬೇಡ ಜಾಬ್ ಮಾಡೋದೆಲ್ಲ ಅಂತ ಹೇಳಿದ್ರು. ನನಗೆ ಆ ಕಡೆ ಮಾಡೋದಾ ಬಿಡೋದಾ ಅಂತಂದ್ಬಿಟ್ಟು ನನಗೆ ಒಂಥರ ಕನ್ಫ್ಯೂಷನಲ್ಲಿತ್ತು. ಯಾಕಂದರೆ ನನಗೆ ಯುಟ್ಯೂಬ್ ಬಿಡೋದಕ್ಕಂತೂ ಇಷ್ಟ ಇಲ್ಲ. ಯೂಟ್ಯೂಬ್ಗಿಂತ ಡಬ್ಬಲ್ ಇದೆ, ಡಬ್ಬಲ್ ಏನು ಸುಮಾರು ದುಪ್ಪಟ್ಟು ಸ್ಯಾಲ್ರಿ ಅದರಲ್ಲಿದೆ, ಮಾಡಿದ್ರೆ ಸಿಗುತ್ತೆ. ಆದರೆ ಈ ಯೂಟ್ಯೂಬ್ಗೆ ನಾನು ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಯೂಟ್ಯೂಬ್ನ ಬಿಡೋದಕ್ಕೇನೋ ಒಂಥರ ನನಗೆ ಕಷ್ಟ ಅಂತ ಅನ್ನಿಸ್ತಾ ಇದೆ. ಅದರಲ್ಲೂ ನೆಗೆಟಿವ್ ಕಮೆಂಟ್ಸು, ನೆಗೆಟಿವ್ ಜನ ಇರ್ತಾರಲ್ವ, ಅವ್ರನ್ನ ನೆನೆಸ್ಕೊಂಡಾಗ ಏ ಇದೆಲ್ಲ ನನಗೆ ಯಾಕಪ್ಪ ಯೂಟ್ಯೂಬು, ಒಳ್ಳೆ ಜಾಬ್ ಸಿಗ್ತಾಯಿದೆ ಅಲ್ವಾ, ಅದನ್ನೇ ಮಾಡ್ಕೊಂಡು ಹೋದರೆ ಆಯ್ತಲ್ವಾ, ದುಡ್ಡೂ ಅಷ್ಟೇ ಸಿಕ್ಕಾಪಟ್ಟೆ ಜಾಸ್ತಿ ಬರುತ್ತೆ ಯೂಟ್ಯೂಬ್ಗಿಂತನೂ. ನಾನು ಯೂಟ್ಯೂಬಲ್ಲಿ ಒಂದು ತಿಂಗಳಿಗೆ ಅಷ್ಟು ಸ್ಯಾಲ್ರಿ ನಾನು ತಗೊಳ್ಳೋದಕ್ಕೆ ಚಾನ್ಸೇ ಇಲ್ಲ, ಅದನ್ನೇ ಮಾಡೋಣ ಅಂತ ನನ್ನ ಮನಸ್ಸು ಹೇಳುತ್ತೆ. ಇನ್ನೊಂದು ಕಡೆ ಪಾಸಿಟಿವ್ ಆಗಿ ಕಮೆಂಟ್ ಮಾಡೋರು, ನನಗೆ ತುಂಬ ಅಟ್ಯಾಚ್ಮೆಂಟ್ ಆಗಿರೋ ಕೆಲವೊಂದಿಷ್ಟು ಜನ ಇದ್ದೀರಾ, ಅವ್ರನ್ನೆಲ್ಲ ನೆನೆಸ್ಕೊಂಡ್ರೆ ತುಂಬ ಮಿಸ್ ಮಾಡ್ಕೊತೀನಲ್ವಾ ಇವ್ರನ್ನೆಲ್ಲ ಅಂತಂದ್ಬಿಟ್ಟು ಅನಿಸುತ್ತೆ. ಹಾಗಾಗಿ ಏನಪ್ಪ ಮಾಡೋದು ಅಂತಂದ್ಬಿಟ್ಟು ಆ ಒಂದು ಯೋಚನೆಯಲ್ಲೇ ಇದ್ದೀನಿ. ಆದರೆ ಒಂದೊಂದು ಸಲ ಯೋಚನೆ ಮಾಡಿದ್ರೆ ಅದೇ ಬೆಸ್ಟ್ ಅಲ್ವಾ, ಅದನ್ನೇ ಮಾಡಿದ್ರೆ ಒಳ್ಳೇದಲ್ವಾ ಅಂತ ಅನಿಸ್ತಾ ಇರುತ್ತೆ. ಯಾಕಂದರೆ ನಮ್ಮನ್ನು ಕಂಡ್ರೆ ಆಗದೆ ಇರೋ ಜನಕ್ಕೆಲ್ಲ ನಮ್ಮ ಜೀವನ ಹೆಂಗಿದೆ ಅಂತಂದ್ಬಿಟ್ಟು ಯೂಟ್ಯೂಬಲ್ಲಿ ಶೇರ್ ಮಾಡ್ತಾ ಇರ್ತೀವಿ. ಯಾಕಂದರೆ ಇಲ್ಲಿ ಪಾಸಿಟಿವ್ ಜನನೇ ನೋಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಯೂಟ್ಯೂಬಲ್ಲಿ ನೆಗೆಟಿವ್ ಆಗಿ ಯೋಚನೆ ಮಾಡೋ ಜನಗಳು ನೋಡ್ತಾ ಇರ್ತಾರೆ, ನಮ್ಮನ್ನ ಕಂಡ್ರೆ ಆಗದೆ ಇರೋ ಜನರು ನೋಡ್ತಾ ಇರ್ತಾರೆ. ಅವ್ರಿಗೆಲ್ಲ ನಮ್ಮ ಜೀವನ ಹೇಗಿದೆ ಅಂತಂದ್ಬಿಟ್ಟು ನಾವು ಇಲ್ಲಿ ಶೇರ್ ಮಾಡ್ತಾ ಇರ್ತೀವಿ. ಇದೆಲ್ಲ ಯಾಕೆ ಸುಮ್ಮನೆ ಜಾಬ್ ಮಾಡಿದ್ರೆ ಚೆನ್ನಾಗಿರುತ್ತಲ್ವ, ಯಾರಿಗೂ ಕಾಣದೆ ನಾವು ಜಾಬ್ ಮಾಡಿಕೊಂಡು ನಮ್ಮ ಪಾಡ್ಗೆ ನಾವು ಇರ್ಬೋದಲ್ವ ಅಂತಂದ್ಬಿಟ್ಟು ಆ ರೀತಿಯಾಗೂ ಯೋಚನೆ ಮಾಡ್ತಾ ಇದ್ದೀನಿ. ಆದರೆ ನನ್ನ ಕನಸಿದ್ದಿದ್ದು ನಾನೊಬ್ಬ ಒಳ್ಳೆ ಗೃಹಿಣಿಯಾಗಿರಬೇಕು ಅಂತಂದ್ಬಿಟ್ಟು ಆಸೆ ಪಡ್ತಾ ಇದ್ದೆ. ಅದಕ್ಕೆ ತಕ್ಕಂಗೆ ಇದೀನಾ ಇಲ್ವಾ ಅಂತಂದ್ಬಿಟ್ಟು ನನ್ನ ಇಷ್ಟಪಡೋ ಜನರಿಗೆ ಕೇಳ್ತಾ ಇದ್ದೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ಆದರೆ ಗೊತ್ತಿಲ್ಲ ಏನು ಮಾಡಬೇಕು ಅಂತಂದ್ಬಿಟ್ಟು ತುಂಬ ಯೋಚನೆ ಮಾಡ್ತಾ ಇದ್ದೀನಿ. ಯಾವುದು ಸರಿ ಅಂತ ಅನಿಸಿದ್ರೆ ಅದನ್ನೇ ಮುಂದುವರಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾವುದು ಸರಿ ಅಂತ ಅನಿಸ್ತಾ ಇದೆ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀರಾ ಪ್ಲೀಸ್. ಈಗ ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ಫ್ರೈಡ್ ರೈಸನ್ನು ಮಾಡಿದ್ದೆ. ಇವಾಗ ಟಿಫನ್ ತಿಂದು ಟೀ ಮಾಡಿ ಕುಡಿದು ಪಾತ್ರೆಗಳೆಲ್ಲ ವಾಶ್ ಮಾಡ್ತಾ ಇದ್ದೀನಿ. ಇನ್ನು ಕೆಲವರು ನನಗೆ ಕಮೆಂಟ್ ಮಾಡ್ಬೋದೇನೋ, ಯೂಟ್ಯೂಬ್ಗೆ ಬರೋದಕ್ಕಿಂತ ಮುಂಚೆನೇ ನಿಮಗೆ ಗೊತ್ತಿರಲಿಲ್ವಾ ಮಂಜು, ನೆಗೆಟಿವ್ ಆಗಿ ಸಹ ಕಮೆಂಟ್ ಮಾಡ್ತಾರೆ, ನೆಗೆಟಿವ್ ಪರ್ಸನ್ಸು ಸಹ ನಿಮ್ಮ ವೀಡಿಯೋಗಳನ್ನು ನೋಡೋ ಚಾನ್ಸಸ್ ಇರುತ್ತೆ ಅಂತಂದ್ಬಿಟ್ಟು ನೀವು ಯೋಚನೆ ಮಾಡಿರಲಿಲ್ವಾ ಅಂತಂದ್ಬಿಟ್ಟು ನೀವು ನನಗೆ ಕಮೆಂಟ್ ಮಾಡ್ಬೋದೇನೋ.
ನನಗೆ ಆವಾಗ ಅಷ್ಟೊಂದು ಯೋಚನೆ ಇರಲಿಲ್ಲ, ಯಾಕಂದರೆ ನನ್ನ ವೀಡಿಯೋಸು ಇಷ್ಟರ ಮಟ್ಟಿಗೆ ಆದರೂ ರೀಚ್ ಆಗುತ್ತೆ ಅಂತಂದ್ಬಿಟ್ಟು ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಅದಲ್ಲದೆ ನಾನು ಫೇಸ್ ತೋರಿಸ್ದೆ ವೀಡಿಯೋಸನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಆದರೆ ಅದು ಹೆಂಗೆಂಗೋ ಹೋಗಿ ಹೆಂಗೆಂಗೋ ಆಗಿಬಿಟ್ಟು ಫೇಸ್ ತೋರಿಸ್ಬಿಟ್ಟೆ. ನಾನು ನಿಜವಾಗ್ಲೂ ಫೇಸ್ ತೋರಿಸ್ಲೇಬಾರ್ದು, ಹಂಗೆ ವೀಡಿಯೋಸನ್ನು ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದು. ಆಮೇಲೆ ಆವಾಗ ಒಂದು ಸ್ವಲ್ಪ ನನಗೆ ಫ್ರೀ ಟೈಮ್ ಇರ್ತಾಯಿತ್ತು. ಮನೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ಸುಮ್ಮನೆ ಖಾಲಿಯಾಗಿರ್ತಿದ್ದೆ. ಯಾರ ಜೊತೆನೂ ಮಾತಾಡ್ತಿರ್ಲಿಲ್ಲ, ಯಾರು ಫ್ರೆಂಡ್ಸೂ ಇರಲಿಲ್ಲ. ಹಾಗಾಗಿ ಏನು ಮಾಡೋದು ಈ ಟೈಮಲ್ಲಿ, ಏನು ಮಾಡೋದು ಈ ಟೈಮಲ್ಲಿ ಅಂತಂದ್ಬಿಟ್ಟು ಸರಿ ಆಯಿತು ಯೂಟ್ಯೂಬನ್ನು ಮಾಡೋಣ ಅಂತಂದ್ಬಿಟ್ಟು ಮಾಡ್ಕೊಂಡು ಬಂದಿದ್ದು. ನೀವು ಮೊದಲು ನನ್ನ ಹಳೆ ವಿಡಿಯೋಸ್ ಎಲ್ಲ ನೋಡ್ಬೋದು, ನಾನು ಫೇಸ್ ತೋರಿಸ್ತೇನೆ ವೀಡಿಯೋಸನ್ನು ಮಾಡ್ತಾಯಿದ್ದೆ. ಅದೇ ರೀತಿಯಾಗಿಯೇ ಮಾಡ್ಕೊಂಡು ಹೋಗೋಣ ಅಂತಲೇ ಅಂದ್ಕೊಂಡಿದ್ದು ನಾನು. ಆವಾಗ ಯಾರಿಗೂ ಗೊತ್ತಾಗೋದಿಲ್ವಲ್ಲ, ಹಾಗಾಗಿ ಹಾಗೆ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಅದು ನಾನು ಫೇಸ್ ತೋರಿಸೋ ಹಾಗೆ ಆಗ್ಬಿಡ್ತು. ಇವಾಗ ಅವಾಗವಾಗ ಅನಿಸ್ತಾ ಇರುತ್ತೆ, ಯಾಕಾದರೂ ನಾನು ಫೇಸ್ ತೋರಿಸಿದ್ನೋ ಏನೋ ಅಂತಂದ್ಬಿಟ್ಟು ಅನ್ನಿಸ್ತಾ ಇರುತ್ತೆ. ಫೇಸ್ ತೋರಿಸ್ದೇ ಇದ್ದಿದ್ರೆ ನಾನು ಅದೇ ರೀತಿಯಾಗಿಯೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ನೋ ಏನೋ. ಆಮೇಲೆ ಇನ್ನೊಂದು ರೀತಿಯಾಗಿ ಕಮೆಂಟ್ ಮಾಡ್ಬೋದೇನೋ, ನೀವು ಆವಾಗಲೇ ವರ್ಕ್ ಫ್ರಮ್ ಜಾಬ್ನ ಸರ್ಚ್ ಮಾಡಿ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದಾಗಿತ್ತಲ್ವ ಅಂತಂದ್ಬಿಟ್ಟು ಕಮೆಂಟ್ ಮಾಡ್ಬೋದೇನೋ, ಬರುತ್ತೇನೋ. ನಾನು ಹೇಳಿದ್ನಲ್ವ ಆಗಲೇ ನನಗೆ ಒಬ್ಬ ಒಳ್ಳೆ ಗೃಹಿಣಿಯಾಗಿ ಇರಬೇಕು ಅಂತ ಆಸೆ ಪಡ್ತಾ ಇದ್ದೆ. ಹಾಗಾಗಿ ಆವಾಗ ಜಾಬ್ ಮಾಡೋ ಅವಶ್ಯಕತೆ ನನಗಿರಲಿಲ್ಲ. ನನ್ನ ಹಸ್ಬೆಂಡ್ಗೆ ಹೇಳಿದ್ದಕ್ಕೆ ಅವರು ನನ್ನ ಆಸೆಗೆ ತಕ್ಕಂಗೆ ಸರಿ ಆಯಿತು ಹಾಗೆ ಇರು ಅಂತ ಹೇಳಿದರು. ಆವಾಗೆಲ್ಲ ನಮಗೆ ಅಷ್ಟೊಂದು ಅನಿವಾರ್ಯತೆ ಇರಲಿಲ್ಲ ಜಾಬ್ ಮಾಡೋ ಅವಶ್ಯಕತೆ ನನಗೆ. ನಾನು ಹೇಳಬೇಕು ಅಂತಂದರೆ ನಮ್ಮ ಮದುವೆ ಆದಾಗಿಂದ ಈ ಮನೆ ತೊಗೊಳ್ಳೋವರೆಗೂ ನಾವು ಒಂದು ಸಿಂಗಲ್ ರುಪೀಸು ಎಲ್ಲೂ ಸಾಲ ಅಂತ ಮಾಡಿಕೊಂಡೇ ಇರಲಿಲ್ಲ. ಏನು ಸಣ್ಣ ಒಂದು ಕಮಿಟ್ಮೆಂಟ್ ಸಹ ಇಟ್ಕೊಂಡಿರಲಿಲ್ಲ. ನಮಗೇನು ತಿಂಗಳಿಗೆ ಒಂದಿಷ್ಟು ಸ್ಯಾಲ್ರಿ ಅಂತ ಬರುತ್ತೋ, ಒಂದಿಷ್ಟು ಅಮೌಂಟ್ ಅಂತ ಬರುತ್ತೋ, ಅದರಲ್ಲಿ ನಾವೇನು ಖರ್ಚು ಮಾಡ್ಕೋಬೇಕು ಅದನ್ನ ಖರ್ಚು ಮಾಡ್ಕೊಳ್ತಾ ಇದ್ವಿ. ಉಳ್ದಂತೆ ಇನ್ನು ಉಳ್ದಿದ್ದ ಅಮೌಂಟೆಲ್ಲ ನಾವು ಸೇವಿಂಗ್ಸ್ ಅಂತ ಮಾಡಿಟ್ಕೊಳ್ತಾ ಇದ್ವಿ ಅಷ್ಟೇ. ಏನು ಕಮಿಟ್ಮೆಂಟ್ಸೇ ಇರ್ತಾ ಇರಲಿಲ್ಲ. ಆದರೆ ಮನೆ ಮಾಡ್ಕೊಂಡಿರೋದ್ರಿಂದ ಈ ಕಮಿಟ್ಮೆಂಟ್ಸ್ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಇಕ್ಕಟ್ಟಿಗೆ ಸಿಕ್ಕಾಕೊಂಡಂಗಾಯಿತು. ಆದರೆ ಈ ವರ್ಷ ಅಷ್ಟೇ, ಈ ವರ್ಷ ಆದಮೇಲೆ ಅದರಿಂದ ಹೊರಗಡೆ ಬಂದುಬಿಡ್ತೀವಿ. ಆದರೆ ನನಗೇನು ಅಂತಂದರೆ ನನಗೊಂದು ತೂಟ ಕಡಿಮೆ ಆದರೂ ಪರವಾಗಿಲ್ಲ, ಸಾಲಗಳು ಮಾತ್ರ ಮಾಡಬಾರ್ದು. ನಾನು ಅದಕ್ಕೆ ಯಾವಾಗಲೂ ಅಷ್ಟೇ ಆಪೋಸಿಟ್ಟಾಗಿ ಇರ್ತೀನಿ, ಸಾಲ ಬೇಡ ಸಾಲ ಬೇಡ ಅಂತಲೇ ಇರ್ತೀನಿ. ನನಗೂ ಅದೊಂದು ರೀತಿಯಾಗಿ ಭಯ ಆಗ್ತಾನೆ ಇರುತ್ತೆ. ಲಾಸ್ಟ್ ಇಯರು ಅಷ್ಟೇ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಸಾಲಗಳಿಂದ ಓಡಿ ಸಾಲಗಳನ್ನ ತೀರಿಸಿದ್ದೀವಿ ಒಂದಷ್ಟು. ಈ ವರ್ಷವೂ ಅಷ್ಟೇ ಅದರಿಂದನೇ ಓಡ್ತಾನೆ ಇದ್ದೀವಿ ಓಡ್ತಾನೆ ಇದ್ದೀವಿ ಓಡ್ತಾನೆ ಇದ್ದೀವಿ. ತೀರಿಸ್ಬಿಡ್ಬೇಕು ತೀರಿಸ್ಬಿಡ್ಬೇಕು, ಅದರಿಂದ ಹೊರಗಡೆ ಬರಬೇಕು ಹೊರಗಡೆ ಬರಬೇಕು, ಇಷ್ಟೇ ನನ್ನ ಯೋಚನೆ ಇರೋದು. ಹಾಗಾಗಿನೇ ಒಂದು ಸ್ವಲ್ಪ ಎಲ್ಪ್ ಮಾಡೋಣ ಅಂತಂದ್ಬಿಟ್ಟು ಯೋಚನೆ ಮಾಡಿದ್ದಷ್ಟೇ.
ನೆಕ್ಸ್ಟ್ ಇವಾಗ ಇನ್ನು ಮಧ್ಯಾಹ್ನ ಒಂದು ಹನ್ನೆರಡೂವರೆ ಆ ಟೈಮ್ಗೆ ಮಳೆ ಜೋರು ಮಳೆ ಶುರುವಾಯಿತು. ಹಿಂದಿನ ದಿನ ಬಟ್ಟೆಗಳೆಲ್ಲ ವಾಶ್ ಮಾಡಿ ಒಣಗಾಕಿದ್ದೆ. ಇನ್ನು ಈ ಮಳೆ ಹನಿಗಳಿಗೆ ಆ ಬಟ್ಟೆಗಳೆಲ್ಲ ಒದ್ದೆ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಆ ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡಿ ವಾರ್ಡ್ರೋಬಲ್ಲಿ ಜೋಡಿಸಿಟ್ಟೆ. ನೋಡ್ತಾ ಇರ್ಬೋದು, ಮಳೆ ಒಂದು ಸ್ವಲ್ಪ ಹೊತ್ತು ಬಿತ್ತು, ಒಂದು ಒನ್ ಅವರ್ವರೆಗೂ ಈ ರೀತಿಯಾಗಿ ಮಳೆ ಬೀಳ್ತಾನೆ ಇತ್ತು. ಈಗ ಬಟ್ಟೆಗಳೆಲ್ಲ ಫೋಲ್ಡ್ ಮಾಡಿ ವಾರ್ಡ್ರೋಬಲ್ಲಿ ಜೋಡಿಸಿಟ್ಟು ಇನ್ನು ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಶುರು ಮಾಡ್ಕೊಳ್ಬೇಕಲ್ವ. ಇನ್ನು ಮನೆಯಲ್ಲಿ ಟೊಮೊಟೊ ಹಣ್ಣಿರಲಿಲ್ಲ. ಆಲ್ಮೋಸ್ಟು ಫಿಫ್ಟೀನ್ ಡೇಸ್ ಆಯ್ತಲ್ವ ಕೆ ಆರ್ ಪುರಮಿಂದ ತರಕಾರಿಗಳೆಲ್ಲ ತೊಗೊಂಬಂದು ಎಲ್ಲ ಖಾಲಿ ಆಗೋದ್ವು. ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಇವೆಲ್ಲ ಇತ್ತು. ತರಕಾರಿಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಎಲ್ಲನೂ ಖಾಲಿ ಆಗಿಬಿಡ್ತು. ಇನ್ನು ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬಟಾಣಿ ಅಷ್ಟೇ ಇದ್ದಿದ್ದು. ಟೊಮೊಟೊ ಹಣ್ಣು ಇರಲಿಲ್ಲ, ಟೊಮೊಟೊ ಹಣ್ಣು ತರಿಸ್ಕೊಂಡೆ. ಈ ಟೊಮೊಟೊ ಹಣ್ಣುಗಳೆಲ್ಲ ಬುಟ್ಟಿ ಒಳಗಡೆ ಹಾಕಿ ಇನ್ನು ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಮಧ್ಯಾಹ್ನ ಅಡುಗೆಗೆ ಮೊಳಕೆ ಹುರುಳಿಕಾಳು ಮಸಾಲೆ ಸಾಂಬಾರನ್ನು ಮಾಡಿದೆ, ಆಮೇಲೆ ರೈಸನ್ನು ಮಾಡಿದೆ. ರೆಸಿಪಿ ಏನು ಶೂಟ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಯಾವಾಗಲೂ ಇದನ್ನ ತೋರಿಸ್ತಾ ಇದ್ನಲ್ವ ಮೊಳಕೆ ಹುರುಳಿಕಾಳು ಸಾಂಬಾರನ್ನೆಲ್ಲ ಏನು ವೀಡಿಯೋ ಮಾಡ್ಕೊಳ್ಳೋದು ಅಂತಂದ್ಬಿಟ್ಟು ಆ ವೀಡಿಯೋ ಮಾಡ್ಕೊಳ್ಲಿಲ್ಲ. ನೆಕ್ಸ್ಟ್ ಈಗ ಅಡುಗೆ ಮಾಡಿ ಊಟ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಇವಾಗ ಮಧ್ಯಾಹ್ನ ಹಂಗೆ ತಲೆಗೆ ಎಣ್ಣೆ ಇಟ್ಕೊಳ್ತಾ ಇದ್ದೀನಿ. ಇನ್ನು ತಲೆ ಸ್ನಾನ ಮಾಡಿಕೊಂಡು ಕಳಶ ಒಂದು ಸ್ವಲ್ಪ ವಾಶ್ ಮಾಡೋಣ ಅಂತಂದ್ಬಿಟ್ಟು ದೇವ್ರ ಸಾಮಾನೆಲ್ಲ ಯುಗಾದಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ವ, ಕಳಶದಲ್ಲಿ ಈ ಮಾವಿನ ಎಲೆ ಇಟ್ಟಿದ್ನಲ್ವ, ಆ ಮಾವಿನ ಎಲೆ ಅನ್ನೋದು ಬಾಡೋಗಿತ್ತು. ಇನ್ನು ಮಾವಿನ ಎಲೆ ಒಂದನ್ನು ತೆಗೆದು ಚೇಂಜ್ ಮಾಡೋದಕ್ಕಾಗೋದಿಲ್ವಲ್ಲ, ಹಾಗಾಗಿ ಕಳಶ ಒಂದನ್ನು ಮಾತ್ರ ತೆಗೆದು ವಾಶ್ ಮಾಡಿ ಇಡೋಣ ಅಂತಂದ್ಬಿಟ್ಟು ಇನ್ನು ಎಣ್ಣೆ ಇಟ್ಕೊಂಡು ಒನ್ ಅವರ್ ಹಂಗ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ತಲೆಗೆ ಎಣ್ಣೆಯನ್ನು ಇಟ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಹಂಗೆ ಜೋರು ಮಳೆ ಅನ್ನೋದು ಬಿತ್ತು, ಗುಡುಗು ಎಲ್ಲ ಜೋರಾಗಿ ಆಗ್ತಾ ಇತ್ತು. ಇವಾಗ ನೋಡ್ತಾ ಇರ್ಬೋದು ಒಂದು ಮೂರು ಗಂಟೆ ನಾಲ್ಕು ಗಂಟೆ ಆ ಟೈಮಲ್ಲಿ ಬಿಸಿಲನ್ನೋದು ಯಾವ ರೀತಿಯಾಗಿ ಜೋರಾಗಿದೆ ಅಂತಂದ್ಬಿಟ್ಟು. ನಮ್ಮ ಈ ಒಂದು ಪ್ರಕೃತಿ ಮುಂದೆ ಏನೇನು ಇಲ್ಲ ಅಲ್ವಾ, ಆ ಒಂದು ಪಂಚಭೂತಗಳಿಗೆ ಸರಿಸಾಟಿ ಏನು ಇಲ್ವೇನೋ ಅಂತ ನನಗನ್ನಿಸ್ತಾ ಇರುತ್ತೆ. ನಾನು ವಾರದಲ್ಲಿ ಒಂದು ಸಲ ಇಲ್ಲ ಅಂತಂದರೆ ಒಂದು ಎರಡು ಸಲ ಆದರೂ ತಲೆಗೆ ಎಣ್ಣೆಯನ್ನು ಇಟ್ಕೊಳ್ತಾನೆ ಇರ್ತೀನಿ, ಮಿಸ್ ಅಂತೂ ಮಾಡೋದೇ ಇಲ್ಲ.
ಈಗ ತಲೆ ಕೂದಲಿಗೆ ಎಣ್ಣೆ ಎಲ್ಲ ಇಟ್ಕೊಂಡಿದ್ದಾಯಿತು. ಇವಾಗ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ತಗೊಂಡು ಮುಖಕ್ಕೆ ಮತ್ತು ಕೈಗಳಿಗೆಲ್ಲ ಹಚ್ಕೊಂಡು ಒಂದು ಸ್ವಲ್ಪ ಮಸಾಜ್ ಮಾಡ್ತೀನಿ. ಈಗ ತಲೆಗೆ ಎಣ್ಣೆ ಇಟ್ಕೊಂಡಿದ್ದಾದಮೇಲೆ ಒನ್ ಅವರ್ ಬಿಟ್ಟು ಇವಾಗ ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವ್ರ ಫೋಟೋಸ್ಗೆ ಇಟ್ಟಿರುವಂಥ ಹೂಗಳನ್ನೆಲ್ಲ ತೆಗೆದು ಕಳಶ ಒಂದನ್ನು ಮಾತ್ರ ವಾಶ್ ಮಾಡಿ ಇಡೋಣ ಅಂತಂದ್ಬಿಟ್ಟು ಹೂಗಳನ್ನೆಲ್ಲ ತೆಗಿತಾ ಇದ್ದೀನಿ. ಹಾಗೆ ಯುಗಾದಿ ಹಬ್ಬಕ್ಕೆ ದೇವ್ರ ಮನೆ ಬಾಗಿಲಿಗೆ ಮತ್ತು ಮೇನ್ ಡೋರ್ ಬಾಗಿಲಿಗೆಲ್ಲ ತೋರಣನ ಕಟ್ಟಿದ್ವಲ್ವಾ, ಈ ಒಂದು ತೋರಣನ ತೆಗೆದ್ಬಿಡೋಣ, ಹೆಂಗೂ ಒಣಗೋಗಿತ್ತಲ್ವ, ಹಾಗಾಗಿ ತೆಗೆದ್ಬಿಡೋಣ, ಒಂದು ಐದು ದಿನ ಆಗಿತ್ತಲ್ವ ಸಾಕು ಅಂತಂದ್ಬಿಟ್ಟು ಇವಾಗ ಈ ತೋರಣನ ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಮೇನ್ ಡೋರ್ ಬಾಗಿಲಿಗೆ ಕಟ್ಟಿರೋ ತೋರಣನೂ ಅಷ್ಟೇ, ಅದನ್ನು ಹಂಗೆ ಕಟ್ ಮಾಡಿಬಿಟ್ಟೆ. ನೆಕ್ಸ್ಟ್ ಆಮೇಲೆ ನಾನು ಗುರುವಾರ ಮತ್ತೇನು ವೀಡಿಯೋಸ್ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ. ಇವಾಗ ಶುಕ್ರವಾರ ಬೆಳಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಇವಾಗ ಟಿಫನ್ ಮಾಡಿಕೊಟ್ಟು ಆಮೇಲೆ ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರನ ಹೇಳ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ಟಿಫನ್ಗೆ ಉಪ್ಪಿಟ್ಟು ಮಾಡಿ ನನ್ನ ಹಸ್ಬೆಂಡ್ಗೆ ಮತ್ತು ಅವ್ರ ತಮ್ಮನಿಗೆ ಟಿಫನ್ ಇಟ್ಕೊಟ್ಟು ಇವಾಗ ನೋಡ್ತಾ ಇರ್ಬೋದು ಪೂಜೆ ಎಲ್ಲ ಮಾಡಿದ್ದೀನಿ. ಇನ್ನು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಂಡೆ.
ಹಾಗೆ ನನಗೆ ಲಾಸ್ಟ್ ವಿಡಿಯೋದಲ್ಲಿ ಈ ಕುಬೇರ ಯಂತ್ರದ ಬಗ್ಗೆ ಕೇಳಿದ್ರಿ, ಯಾವಾಗ ಸ್ಟಾರ್ಟ್ ಮಾಡಬೇಕು, ಯಾವ ರೀತಿಯಾಗಿ ಸ್ಟಾರ್ಟ್ ಮಾಡಬೇಕು ಅಂತಂದ್ಬಿಟ್ಟು. ಆ ವಿಡಿಯೋಸ್ ಇದೆ, ಹಿಂದಿನ ವೀಡಿಯೋಗಳಲ್ಲಿ ಇದೆ, ನೀವು ಚೆಕ್ ಮಾಡಿ ನೋಡಿ, ಅದರಲ್ಲೆಲ್ಲ ಡೀಟೇಲಾಗಿ ಹೇಳಿದ್ದೀನಿ. ಅದಾದಮೇಲೆ ಇನ್ನು ಪದ್ಮಾವತಿ ಅಮ್ಮನವರ ಸ್ತೋತ್ರದ ಬಗ್ಗೆನೂ ಅಷ್ಟೇ, ನೀವು ಹೆಂಗೆ ಹೇಳ್ಕೊಳ್ತೀರಾ, ಹೆಂಗೆ ನೂರ ಎಂಟು ಸಲ ಹೇಳ್ಕೊಂಡು ನೆನ್ಪಿಟ್ಕೊಳ್ತೀರಾ ಅಂತಂದ್ಬಿಟ್ಟು ಕೇಳಿದ್ದೀರಾ. ನಾನು ಬೆರಳುಗಳಲ್ಲಿ ಕೌಂಟ್ ಮಾಡ್ಕೊಳ್ತೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಬೆರಳುಗಳಲ್ಲಿ ಕೌಂಟ್ ಮಾಡಿ ಇಟ್ಕೊಳ್ತೀನಿ ನೂರ ಎಂಟು ಸಲ ಹೇಳ್ಕೊಂಡಿರೋದನ್ನು. ನೆಕ್ಸ್ಟ್ ಇನ್ನು ಮಧ್ಯಾಹ್ನ ಅಡುಗೆಗೆ ಅಂತಂದ್ಬಿಟ್ಟು ಚಪಾತಿ ಮತ್ತು ಬಟಾಣಿ ಆಲೂಗಡ್ಡೆ ಹಾಕ್ಬಿಟ್ಟು ಗ್ರೇವಿ ಮಾಡೋಣ ಅಂತಂದ್ಬಿಟ್ಟು ಇವಾಗ ಬಟಾಣಿಯನ್ನು ಒಂದು ಸ್ವಲ್ಪ ಕುಕ್ಕರ್ ಒಳಗಡೆ ಹಾಕ್ತಾಯಿದ್ದೀನಿ. ಒಂದು ಎರಡು ನಿಮಿಷ ಬಟಾಣಿಯನ್ನು ನೀರಲ್ಲಿ ಬೇಯಿಸ್ಕೊಳ್ಳೋದಕ್ಕೆ. ನೋಡ್ತಾ ಇರ್ಬೋದು ಬಟಾಣಿಯಲ್ಲಿ ಮೊಳಕೆಗಳನ್ನೋದು ಯಾವ ರೀತಿಯಾಗಿ ಬಂದಿದೆ ಅಂತಂದ್ಬಿಟ್ಟು, ಎಷ್ಟೆಷ್ಟು ಉದ್ದ ಬಂದಿದೆ ಅಂತಂದ್ಬಿಟ್ಟು. ನೆಕ್ಸ್ಟ್ ಇನ್ನು ಬಟಾಣಿಯನ್ನು ಕುಕ್ಕರ್ ಒಳಗಡೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಬೇಯೋದಕ್ಕೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇನ್ನು ಈ ಕಡೆ ಮಿಕ್ಸಿ ಜಾರ್ ಒಳಗಡೆ ಒಂದು ಸ್ವಲ್ಪ ಕೊಬ್ಬರಿ, ಒಂದು ಸ್ವಲ್ಪ ಸೋಂಪನ್ನು ಹಾಕಿ ಇವಾಗ ಇವೆರಡನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಬಟಾಣಿ ಎಲ್ಲ ಒಂದು ಸ್ವಲ್ಪ ಬೆಂದಿದೆ. ಫುಲ್ಲು ಬೇಯಿಸಬಾರ್ದು, ಒಂದು ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಬೇಯಿಸ್ಬೇಕಷ್ಟೇ. ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಗ್ರೇವಿ ಒಳಗಡೆ ಹಾಕ್ತೀವಲ್ವ, ಆವಾಗ ಬೇಯ್ಕೊಳ್ಳುತ್ತೆ. ಬರೀ ಹಸಿ ಬಟಾಣಿಯನ್ನು ಹಾಕಿದ್ರೆ ಅದು ಹಸಿ ಹಸಿಯಾಗಿರುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಬೇಯಿಸಿಟ್ಕೊಂಡು ಮತ್ತು ಇದೇ ಒಂದು ಕುಕ್ಕರ್ ಒಳಗಡೆನೆ ಒಂದು ಮೂರು ಚಿಕ್ಕ ಚಿಕ್ಕ ಸೈಜ್ ಆಲೂಗಡ್ಡೆಯನ್ನು ಕಟ್ ಮಾಡಿಡ್ತಾ ಇದ್ದೀನಿ. ಒಂದು ನಾಲ್ಕು ವಿಸಿಲ್ ಬಿಟ್ಟರೆ ಆಲೂಗಡ್ಡೆ ಅನ್ನೋದು ಬೇಯ್ಕೊಳ್ಳುತ್ತೆ. ಆಮೇಲೆ ಅದನ್ನು ಕಟ್ ಮಾಡಿ ಗ್ರೇವಿ ಒಳಗಡೆ ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತಂದ್ಬಿಟ್ಟು. ನೆಕ್ಸ್ಟ್ ಇವಾಗ ಗ್ರೇವಿ ಮಾಡೋದಕ್ಕೋಸ್ಕರ ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯನ್ನು ಇಟ್ಟಿದ್ದೀನಿ. ಕಡಾಯಿ ಒಳಗಡೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸೋಂಪು ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಇವಾಗ ಒಂದು ದೊಡ್ಡ ಸೈಜು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿಯನ್ನು ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡಿದ್ದಾದಮೇಲೆ ಇವಾಗ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಈರುಳ್ಳಿ ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದಾದಮೇಲೆ ಇವಾಗ ಒಂದು ದೊಡ್ಡ ಸೈಜು ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಈ ಟೊಮೊಟೊ ಹಣ್ಣು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಫ್ರೈ ಮಾಡಿ ಅದಾದಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಖಾರದ ಪುಡಿಯನ್ನು ಹಾಕ್ಬಿಟ್ಟು ಇವಾಗ ಹಾಗೆ ಎಣ್ಣೆಯಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈಗ ಎಲ್ಲ ಇಂಗ್ರೀಡಿಯೆಂಟ್ಸು ಎಣ್ಣೆಯಲ್ಲಿ ಫ್ರೈ ಆಗಿತ್ತು. ಇವಾಗ ಈ ಒಂದು ಮಸಾಲೆ ಎಲ್ಲ ಚೆನ್ನಾಗಿ ಬೇಯೋದಕ್ಕೋಸ್ಕರ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಟ್ಟು ಕೊಬ್ಬರಿ ಮತ್ತು ಸೋಂಪನ್ನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ವ, ಈ ಒಂದು ಪೇಸ್ಟನ್ನು ಹಾಕಿ ಹಾಗೆ ಮಿಕ್ಸರ್ ಜಾರ್ ಒಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕಡಾಯಿ ಒಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡ್ತೀನಿ. ನೆಕ್ಸ್ಟ್ ಇನ್ನು ಈ ಕಡೆ ಆಲೂಗಡ್ಡೆ ಎಲ್ಲ ಬೆಂದು ಅದರ ಮೇಲೆ ಇರುವ ಸಿಪ್ಪೆ ಎಲ್ಲ ತೆಗೆದಿದ್ದಾಯಿತು. ಈ ಒಂದು ಆಲೂಗಡ್ಡೆಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾ ಇದ್ದೀನಿ.
ಇವಾಗ ಇಲ್ಲಿ ಕಡಾಯಿ ಒಳಗಡೆ ನೀರೆಲ್ಲ ಕುದೀತಾ ಇತ್ತು. ಇವಾಗ ಮಸಾಲೆ ಎಲ್ಲ ಚೆನ್ನಾಗಿರ್ತಿತ್ತು. ಈ ಟೈಮಲ್ಲಿ ನಾನು ಬಟಾಣಿ ಎಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಆಮೇಲೆ ಈ ಕಟ್ ಮಾಡಿ ಇಟ್ಕೊಂಡಿರುವಂತಹ ಆಲೂಗಡ್ಡೆಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಗ್ಯಾಸ್ ಸ್ಟವ್ ಆಫ್ ಮಾಡಿದ್ರೆ ಆಲೂಗಡ್ಡೆ ಮತ್ತು ಬಟಾಣಿ ಗ್ರೇವಿ ಅನ್ನೋದು ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಇದ್ರ ಜೊತೆಗೆ ಚಪಾತಿ ಮಾಡಿದ್ದೆ. ಇದು ಚಪಾತಿಗೆ, ಪೂರಿಗೆ ಮತ್ತು ದೋಸೆಗೆಲ್ಲ ಆಗುತ್ತೆ. ಇವಾಗ ಗ್ರೇವಿ ಎಲ್ಲ ಮಾಡಿದ್ದಾಯಿತು, ಒಂದು ಸೈಡ್ಗೆ ಇಟ್ಬಿಟ್ಟು ಇವಾಗ ಚಪಾತಿಗಳನ್ನು ಒಸ್ತು ಒಸ್ತು ಆ ಕಡೆ ಗ್ಯಾಸ್ ಸ್ಟವ್ ಮೇಲೆ ತವಾ ಇಟ್ಟಿದ್ದೆ, ತವಾ ಮೇಲೆ ಹಾಕಿ ನಾನು ಚಪಾತಿಗಳನ್ನು ಮಾಡ್ತಾಯಿದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಚಪಾತಿಗಳು ಮತ್ತು ಆಲೂಗಡ್ಡೆ ಬಟಾಣಿ ಗ್ರೇವಿ ಅನ್ನೋದು ಈ ರೀತಿಯಾಗಿ ಬಂದಿದೆ. ತುಂಬ ಚೆನ್ನಾಗಿತ್ತು ಗ್ರೇವಿ ಅಂತೂ, ನೋಡೋದಕ್ಕೂ ಅಷ್ಟೇ ಚೆನ್ನಾಗಿದೆ, ಹಾಗೆ ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿದೆ. ನಾನು ರೈಸ್ ಜೊತೆನೂ ತಿಂದೆ ಈ ಗ್ರೇವಿ, ತುಂಬ ಚೆನ್ನಾಗಿ ಅನ್ನಿಸ್ತು ತಿನ್ನೋದಕ್ಕೆ ರೈಸ್ ಜೊತೆಗೂ. ಆಮೇಲೆ ಇನ್ನು ಸಂಜೆಗೆ ಪಾಪ್ಕಾರ್ನ್ ಮಾಡಿದ್ದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye bye.